ಬಂಧುಗಳೇ, Mahabharata ಯುದ್ಧ ಮುಗಿದು ಒಂದು ದಿನ ಆಗಿತ್ತು. kurukshetra ದ ಯುದ್ಧದಲ್ಲೇ ತನ್ನವರನ್ನೆಲ್ಲ ಕಳೆದುಕೊಂಡ suyodhana ಯುದ್ಧ ಭೂಮಿಲಿ ಶರಶಯ್ಯೆಯ ಮೇಲೆ ಮಲಗಿದ್ದ ತಾತ ಭೀಷ್ಮನನ್ನ ಭೇಟಿ ಮಾಡೋಕೆ ಅಂತ ಸಂಜಯನ ಜೊತೆ ಯುದ್ಧ ಭೂಮಿಯ ಕಡೆ ಹೊರಡ್ತಾನೆ. ಬರೋ ದಾರಿಲಿ ಸ್ಮಶಾನ ಸದೃಶ ರಣರಂಗವನ್ನ suyodhana ದಾಟಬೇಕಾಯ್ತು. ಎಲ್ಲರನ್ನ ಕಳೆದುಕೊಂಡ suyodhana ನ ಮುಖದಲ್ಲೇ ಯಾವ ವರ್ಚಸ್ಸು ಉಳಿದಿರಲಿಲ್ಲ. ಅಪಾರವಾದ ದುಃಖ ಇದ್ರೂ ಅದನ್ನೆಲ್ಲ ಹದುಮಿ ಇಟ್ಕೊಂಡು ನಾಲಿಗೆಯನ್ನ ಹಲ್ಲಿಂದ ಕಚ್ಚಿಕೊಂಡು ರಣರಂಗದಲ್ಲಿ ಹೆಜ್ಜೆ ಹಾಕ್ತಿದ್ದ. ರಕ್ತ ನೀರಿನ ಕಾಲುವೆಯಂತೆ ತಗ್ಗಿನ ಕಡೆ ಹರಿತಾ ಇತ್ತು. ಲಕ್ಷಾಂತರ ಹೆಣಗಳ ರಾಶಿ ಹೆಜ್ಜೆ ಇಡೋಕು ಜಾಗ ಕೊಡದೆ ಬಿದ್ದಿದ್ವು. suyodhana ಒಮ್ಮೆ ನಿಂತು ಸುತ್ತ ನೋಡ್ತಿದ್ದ. ತನ್ನವರನ್ನೆಲ್ಲ ನೆನಪಿಸಿಕೊಂಡು ನಿಧಾನವಾಗಿ ಹೆಜ್ಜೆ ಇಡ್ತಿದ್ದ. ತನ್ನ ಸಮಸ್ತ ಬಂಧು ಬಾಂಧವರನ್ನ ಕಳೆದುಕೊಂಡ ನಂತರ ಯುದ್ಧವನ್ನ ಮುಂದುವರೆಸಿ ತನ್ನ ಸೇಡನ್ನ ಪೂರೈಸಿಕೊಳ್ಳೋಕೆ ಯುದ್ಧದ ಉತ್ಸಾಹವನ್ನ ಒಂದಿಷ್ಟು ಉಳಿಸಿಕೊಂಡಿದ್ದ. ಆ ರುಧಿರ ರಣಾಂಗದ ಕಡಲಿನಲ್ಲಿ ಯೋಧರ ಆಯುಧಗಳೆಲ್ಲ ಮುರಿದು ಚಲ್ಲಾಪಿಲ್ಲಿಯಾಗಿ ಬಿದ್ದಿದ್ವು. suyodhana ಅಂತಹ ಆಯುಧಗಳ ಮೇಲೇನೆ ನಡೆಯಬೇಕಾಯಿತು. ಸದಾ ಗಾಂಭೀರ್ಯದಲ್ಲೇ ಇದ್ದ suyodhana ಇವತ್ತು ದುಃಖ ತಪ್ತನಾಗಿ ಇದ್ದುದನ್ನ ಕಂಡ ಸಂಜಯನಿಗೂ ದುಃಖ ಕಣ್ಣೀರು ಮಡುಗೆಟ್ಟಿದ್ವು. ಯುದ್ಧ ಭೂಮಿಯಲ್ಲಿ ಹೆಣವಾಗಿ ಬಿದ್ದಿದ್ದ ಗುರು ದ್ರೋಣಾಚಾರ್ಯ, ತನ್ನ ಪುತ್ರ ಲಕ್ಷ್ಮಣಕುಮಾರ ಹಾಗೆ ಅಭಿಮನ್ಯುವನ್ನ ನೋಡಿದ suyodhana ಮುಂದೆ ಸಾಕ್ತಿದ್ದ. ಆಗ ಅವನ ಕಣ್ಣಿಗೆ ಕಂಡಿದ್ದು ತನ್ನ ಪ್ರೀತಿಯ ಸಹೋದರ ದುಶ್ಯಾಸನ. ದುಶ್ಯಾಸನ ತನ್ನ ಕೈಗಳನ್ನ ಕಳೆದುಕೊಂಡು ರಕ್ತದ ಮಡುವಿನಲ್ಲಿ ಬಿದ್ದಿದ್ದ. ಭೀಮ ದುಶ್ಯಾಸನನ ಎರಡು ಕೈಗಳನ್ನ ಕಿತ್ತು ಬಿಸಾಕಿದ್ದ. ಅವನ ಎದೆಯನ್ನ ಬಗೆದು ಬೊಗಸೆ ತುಂಬ ರಕ್ತವನ್ನ ತುಂಬಿಕೊಂಡು ದ್ರೌಪದಿಯ ತಲೆಯ ಮೇಲೆ ಸುರಿದಿದ್ದ. ಅವೆಲ್ಲ ಪ್ರಸಂಗಗಳು suyodhana ನ ಕಣ್ಣ ಮುಂದೆ ಬಂದಿದ್ವು. ದುಶ್ಯಾಸನನಿಗೆ ತನ್ನ ಅಣ್ಣ duryodhana ಅಂದ್ರೆ ಎಲ್ಲಿಲ್ಲದ ಪ್ರೀತಿ, ಎಲ್ಲಿಲ್ಲದ ಮಮತೆ. ತಮ್ಮನ ಒಡನಾಟವನ್ನೆಲ್ಲ ಅಲ್ಲಿ ನೆನಪಿಸಿಕೊಂಡ suyodhana ನ ಕಣ್ಣಂಚಲ್ಲಿ ಒಮ್ಮೆಲೆ ನೀರು ಸುರಿತಾ ಇದ್ವು. ಅದನ್ನ ತಡೆಯಲಿಕ್ಕೆ ಅವನಿಗೂ ಆಗ್ಲೇ ಇಲ್ಲ. ಅಂತಹ ತಮ್ಮನ ಶವವನ್ನ ಕಂಡಾಗ duryodhana ನಿಗೂ ತಾನಿನ್ನು ತಮ್ಮನ ಸಾವಿಗೆ ಕಾರಣನಾದವನನ್ನ ಬದುಕಲು ಬಿಟ್ಟಿರುವನೆಲ್ಲ ಅಂತ ರೋಷ ಉಕ್ತಾ ಇತ್ತು. ಎಲೆ ಯುವರಾಜನೇ, ನಿನ್ನನ್ನ ಕೊಂದವನು ಇನ್ನೂ ಬದುಕಿದ್ದಾನೆ. ಅವನನ್ನ ಕೊಂದು ನಿನ್ನ ಸಾವಿನ ಸೇಡು ತೀರಿಸಿಕೊಳ್ಳದ ನಾನಿನ್ನೂ ಬದುಕಿದ್ದೇನೆ. ನೀನು ನನ್ನಲ್ಲಿ ತೋರಿದ ಪ್ರೀತಿಗೆ ಇದು ಸರಿಯಾದ ಮರ್ಯಾದೆಯಲ್ಲ. ಇದೆಂತಹ ಸಜ್ಜನಿಕೆ ನನ್ನದು ಅಂತ ಅವನ ಕಳೆ ಬರಹದ ಮುಂದೆ duryodhana ಶೋಕ ಮಾಡ್ತಿದ್ದ. ಮತ್ತೆ ಸಂಜಯ suyodhana ನನ್ನ ಅಲ್ಲಿಂದ ಮುಂದಕ್ಕೆ ಬಲವಂತವಾಗಿ ಕರೆತಂದಾಗ ಅವರ ಕಣ್ಣಿಗೆ ಕಂಡಿದ್ದು suyodhana ನ ಮಿತ್ರ ಅಂಗರಾಜ ದಾನಶೂರ karna ನ ಮೃತದೇಹ.
ಅಲ್ಲಿ ಕರ್ಣನ ಸಾವನ್ನ duryodhana ನಿಗೆ ಸಹಿಸಿಕೊಳ್ಳಲು ಆಗಲೇ ಇಲ್ಲ. ಒಂದೇ ಪ್ರಾಣ ಎರಡು ದೇಹದಂತಿದ್ದ ಅವರು duryodhana ನನ್ನ ಕಂಡೊಡನೆ ಬಂದು ಅಪ್ಪಿಕೊಳ್ಳುತ್ತಿದ್ದ. karna ಇಂದು ಶವವಾಗಿ ಕಣ್ಣೆದುರು ಮಲಗಿಕೊಂಡಿದ್ದ. ಇದನ್ನ ಕಂಡ duryodhana ನು, ನಿನ್ನ ಗೆಳೆಯನಾದ suyodhana ಬಂದಿರುವನು, ಅವನನ್ನ ನೀನು ಕಣ್ಣೆದುರು ನೋಡುತ್ತಿಲ್ಲವೇಕೆ, ಅಪ್ಪಿಕೊಳ್ಳುತ್ತಿಲ್ಲವೇಕೆ, ಏನಪ್ಪಣೆ ಸ್ವಾಮಿ ಅನ್ನುತ್ತಿಲ್ಲವೇಕೆ, ಯಾಕೆ ಏನು ಮಾತನಾಡದೆ ಮೌನದಂತಿರುವೆ ಎಲೆ ಕರ್ಣನೇ ಅಂತ ಅವನ ಮುಂದೆ ಕುಸಿದು ಬಿದ್ದ. ತನ್ನ ಸ್ನೇಹಿತನ ಮೌನ ನಿದ್ರೆಯನ್ನ ಅವನಿಗೆ ಸಹಿಸಿಕೊಳ್ಳಲು ಆಗಲೇ ಇಲ್ಲ. ಅಂತಹ ಅನನ್ಯವಾದ ಸ್ನೇಹ ಅವರಿಬ್ಬರಲ್ಲಿತ್ತು. ಅಲ್ಲಿ ಕರ್ಣನ ಗುಣ ವಿಶೇಷಗಳೆಲ್ಲವೂ ಸಾಲು ಸಾಲಾಗಿ duryodhana ನಿಗೆ ನೆನಪಿಗೆ ಬಂದಿದ್ವು. ಅವನ ಶವದ ಮುಂದೆ ನಿಂತು duryodhana, ಎಲೆ ಕರ್ಣನೇ, ನೀನಿದ್ದ ರಾಜ್ಯದಲ್ಲಿ ಸುಳ್ಳೆಂಬುದಿರಲಿಲ್ಲ, ಸ್ವಾರ್ಥ ಜಿಪುಣತನಗಳಿರಲಿಲ್ಲ, ನಿನ್ನಂತಹ ಪರಾಕ್ರಮಿ ಇದ್ದ ನಾಡಲ್ಲಿ ಭಯವೆಂಬುದಕ್ಕೆ ಸ್ಥಳವಿರಲಿಲ್ಲ. ಸತ್ಯದ ನಡೆಯಲ್ಲಿ, ತ್ಯಾಗದ ಗುಣದಲ್ಲಿ, ಪರಾಕ್ರಮದಲ್ಲಿ ನಿನಗಾರು ಸರಿಸಾಟಿ ಇರಲಿಲ್ಲ. ನೀನು ಅದ್ವಿತೀಯ ಅಂತ ಮನ ತುಂಬಿ ಕರ್ಣನ ಗುಣಗಳನ್ನ ಕೊಂಡಾಡುತ್ತಿದ್ದ. ಸತ್ಯ ಮಾರ್ಗದಲ್ಲಿ ನಡೆದ ಮಹಾತ್ಯಾಗಿಯಾಗಿ ದಾನಶೂರನೆನಿಸಿದ ಅದ್ವಿತೀಯ ಪರಾಕ್ರಮಿಯಾದ ತನ್ನ ಗೆಳೆಯ ಕರ್ಣನನ್ನ duryodhana ಶೋಕದ ನಡುವೆಯೂ ಹೊಗಳಿ ಮಾತನಾಡುವುದು ಅವನ ಅಪ್ಪಟ ಗುಣಪಕ್ಷಪಾತಿ ನಡವಳಿಕೆಯನ್ನ ತೋರಿಸಿತ್ತು. ಕರ್ಣನು ಕುಂತಿಯ ಹಿರಿಯ ಮಗನೆಂಬ ಜನ್ಮ ರಹಸ್ಯವನ್ನ duryodhana ನು ಬಲ್ಲವನಾಗಿದ್ದ. ಅದನ್ನೀಗ ಅವನ ಕಳೇಬರದ ಮುಂದೆ ನಿಂತು ಹೇಳಿಯೇ ಬಿಟ್ಟ. duryodhana ನು ಕರ್ಣನನ್ನ ಉದ್ದೇಶಿಸಿ, ನಿಜಕ್ಕೂ ನೀನು ಯಾರ ಮಗನೆಂಬ ಸಂಗತಿಯು ನನಗೆ ಮೊದಲೇ ತಿಳಿದಿತ್ತು, ಕುಂತಿಗೂ ತಿಳಿದಿತ್ತು, ಅಲ್ಲದೆ ದಾನವರ ಶತ್ರುವಾದ ಶ್ರೀಕೃಷ್ಣನಿಗೂ ತಿಳಿದಿತ್ತು, ಸೂರ್ಯನಿಗೂ ಅರಿವಿತ್ತು. ಅದು ಮಾತ್ರವಲ್ಲದೆ ದಿವ್ಯ ಜ್ಞಾನಿಯಾದ ಸಹದೇವನಿಗೂ ಈ ವಿಚಾರವೂ ತಿಳಿದಿತ್ತು. ಇವರನ್ನುಳಿದು ಬೇರೆ ಯಾರಿಗೂ ನೀನ್ಯಾರೆಂಬ ಸಂಗತಿ ತಿಳಿದಿರಲಿಲ್ಲ. ಕುಂತಿಯ ಹಿರಿಯ ಮಗನೆಂಬುದು ಮೊದಲೇ ತಿಳಿದಿದ್ದರೆ ಕರ್ಣನೇ ರಾಜನಾಗುವ ಅವಕಾಶವಿತ್ತು. ತಿಳಿದಿದ್ದವರ್ಯಾರು ಅವನಿಗೂ ಅದನ್ನು ಹೇಳಲಿಲ್ಲ. karna ದುರಂತ ನಾಯಕನೆನಿಸಿದ್ದ. ಈಗ duryodhana ಅದನ್ನ ಸ್ಮರಿಸಿಕೊಂಡು ಪಶ್ಚಾತ್ತಾಪ ಪಡುತ್ತಿದ್ದ. duryodhana ನಿಗೆ ಕರ್ಣನನ್ನ ಕಂಡರೆ ಗಾಢವಾದ ಸ್ನೇಹ ಮಮಕಾರಗಳಿದ್ದವು. karna ಸತ್ತಿರುವುದರಿಂದ ಅವನಿಗೆ ತನ್ನ ಅಧಿಕಾರ, ಐಶ್ವರ್ಯ, ಬದುಕು ಎಲ್ಲವೂ ಅರ್ಥಹೀನವಾಗಿ ಕಂಡಂತೆ ಅನಿಸಿತ್ತು. ಕರ್ಣನಿಲ್ಲದ ಯಾವ ಸುಖವೂ ತನಗೆ ಬೇಡವೆಂದು duryodhana ನಿರ್ಧರಿಸಿದ್ದ. ಕರ್ಣನ ಸ್ನೇಹದಿಂದ ವಂಚಿತನಾಗಿ ದುಃಖತಪ್ತನಾದ suyodhana ಕರ್ಣನ ಅಗಲಿಕೆಯನ್ನ ಸಹಿಸದ ಸ್ನೇಹವಿರಹಿಯಾದ. duryodhana ನಿಗೆ ಕರ್ಣನ ಸಾವಿಗೆ ಕಾರಣನಾದ ಇಂದ್ರನ ಮಗ ಅರ್ಜುನನ ಮೇಲೆ ಕೋಪ ಉಕ್ಕಿ ಬಂದಿತ್ತು. ಆದರೂ ಮೊದಲು ಶರಶಯ್ಯೆಯಲ್ಲಿ ಮಲಗಿರುವ ಪಿತಾಮಹ ಭೀಷ್ಮಾಚಾರ್ಯರ ಚರಣಾರವಿಂದಗಳಿಗೆ ನಮಸ್ಕರಿಸಲೆಂದು duryodhana ಮುಂದೆ ಸಾಗುತ್ತಾನೆ. ಬಂಧುಗಳೇ, ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಕುತೂಹಲಕಾರಿ ಸಂಗತಿಗಳೊಂದಿಗೆ ಖಂಡಿತ ಬರ್ತೀನಿ. ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡ್ತಾ ಇರಿ ಅಂತ ಹೇಳ್ತಾ ಅಲ್ಲಿಯವರೆಗೂ ಕ್ರಾಂತಿಯೋಗಿಯ ಶರಣಾರ್ಥಿಗಳನ್ನು ತಿಳಿಸ್ತಾ ಮತ್ತೆ ಸಿಗೋಣ. ಜೈ ಹಿಂದ್.